ಮೊಬೈಲಿಂದ ತುಂಬ ಉಪಯೋಗಗಳಿದ್ದಾವೆ. ನಾವು ಮೊಬೈಲಿನಲ್ಲಿ ಮಾತಾಡ್ತೀವಿ, ಮೆಸೇಜ್ ಮಾಡ್ತೀವಿ, ಪ್ರಯಾಣಕ್ಕೆ ಟಿಕೆಟ್ ಬುಕ್ ಮಾಡ್ತೀವಿ, ಆನ್ಲೈನ್ ಶಾಪಿಂಗ್ ಮಾಡ್ತೀವಿ, ಹಣ ಟ್ರಾನ್ಸ್ಫರ್ ಮಾಡ್ತೀವಿ, ತುಂಬಾ ಉಪಯೋಗಗಳಿದ್ದಾವೆ. ಅದೇ ಮೊಬೈಲನ್ನು ನಾವು ಉಪಯೋಗಿಸಬೇಕಾದರೆ ಬೆಳಿಗ್ಗೆ ಚಾರ್ಜ್ ಮಾಡ್ತೀವಿ. ಅದೇ ರೀತಿ ಮೊಬೈಲನ್ನು ಚಾರ್ಜ್ ಹೇಗೆ ಮಾಡುತ್ತೇವೆಯೋ ಅದೇ ರೀತಿ ನಮ್ಮ ಮನಸ್ಸನ್ನು ಕೂಡ ಚಾರ್ಜ್ ಮಾಡುವ ಅವಶ್ಯಕತೆ ಇದೆ. ನಾವು ಮೊಬೈಲನ್ನು ಚಾರ್ಜ್ ಮಾಡದೇ ಇದ್ದರೆ ಹೇಗೆ ಅದು ಖಾಲಿ ಡಬ್ಬವಾಗುತ್ತದೆಯೋ ಅದೇ ರೀತಿ ನಮ್ಮ ಮನಸ್ಸನ್ನು ಚಾರ್ಜ್ ಮಾಡದೇ ಇದ್ದರೆ ಅದು ಇಕ್ಕೆ ಏನು ಅದು ಸರಿಯಾಗಿ ಮಾತು ಕೇಳದೆ ಭಾರ ಅನ್ನಿಸುತ್ತದೆ. ಅದಕ್ಕಾಗಿ ನಮ್ಮ ಮನಸ್ಸನ್ನು ಚಾರ್ಜ್ ಮಾಡಲು ನಾವು ಬೆಳಿಗ್ಗೆ ಅರ್ಧ ಗಂಟೆಯಿಂದ ಒಂದು ಗಂಟೆಯವರೆಗೂ ಮೆಡಿಟೇಷನ್ ಮಾಡುವ ಅವಶ್ಯಕತೆ ಇದೆ. ನಾವು ಯಾರಿಂದನಾದರೂ ಮೆಡಿಟೇಷನ್ ಮಾಡಿ ಅಂತ ಹೇಳಿದಾಗ ನಾವು ಮೊದಲು ಉತ್ತರ ಕೊಡೋದೇ ನಮಗೆ ಟೈಮ್ ಇಲ್ಲ ಅಂತ. ಅದಕ್ಕೆ ಯಾವುದೇ ಕಾರಣಕ್ಕೂ ಟೈಮ್ ಇಲ್ಲ ಅಂತ ಅಂದುಕೊಂಡು ನಿಮ್ಮ ಮನಸ್ಸನ್ನು ಕೆಟ್ಟ ರೀತಿಯ ದಾರಿಯಲ್ಲಿ ತೊಡಗಿಸಿಕೊಳ್ಳಬೇಡಿ. ಅದನ್ನು ನೀವು ಚಾರ್ಜ್ ಮಾಡಲೇಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ದಿನ ಚೆನ್ನಾಗಿರುತ್ತದೆ. ಬೆಳಿಗ್ಗೆ ನೀವು ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ, ಆ ದಿನದ ಎಲ್ಲ ಕೆಲಸಗಳು ಸುಲಭವಾಗಿ ಮುಗಿಯುತ್ತವೆ. ಅದು ನೀವು ಇನ್ನೂ ಬೇಗನೆ ಕೆಲಸವನ್ನು ಮುಗಿಸಿಕೊಳ್ಳಬಹುದು. ಮೆಡಿಟೇಷನ್ಗೆ ಆ ಶಕ್ತಿ ಇದೆ. ಮೆಡಿಟೇಷನ್ ಮಾಡದೇ ಇದ್ದಾಗ ನಾವು ಎಷ್ಟು ಕೆಲಸವನ್ನು ಮಾಡುತ್ತೇವೆಯೋ ಅದೇ ಕೆಲಸವನ್ನು ನಾವು ಮೆಡಿಟೇಷನ್ ಮಾಡಿ ಮಾಡಿದಾಗ ತುಂಬ ಸುಲಭವಾಗುತ್ತದೆ, ಬೇಗನೆ ಮುಗಿಯುತ್ತವೆ. ಮೊಬೈಲ್ ಚಾರ್ಜ್ ಮಾಡದೇ ಇದ್ದರೆ ಅದು ಖಾಲಿ ಡಬ್ಬದ ಹಾಗೆ ಆಗುತ್ತದೆ. ಅದೇ ರೀತಿ ನಮ್ಮ ಮನಸ್ಸನ್ನು ಚಾರ್ಜ್ ಮಾಡದೇ ಇದ್ದರೆ ಅದು ನಮ್ಮ ಮಾತನ್ನು ಸರಿಯಾಗಿ ಕೇಳುವುದಿಲ್ಲ. ಬೆಳಿಗ್ಗೆ ಅರ್ಧ ಗಂಟೆ ನಿಮ್ಮ ಮನಸ್ಸನ್ನು ಚಾರ್ಜ್ ಮಾಡಿ, ಅಂದರೆ ಮೆಡಿಟೇಷನ್ ಮಾಡಿ, ನಿಮ್ಮ ದಿನವನ್ನು ಸುಲಭವಾಗಿಸಿಕೊಳ್ಳಿ. ಶುಭವಾಗಲಿ, ವಂದನೆಗಳು.
ಪೆನ್ನು ಟಿಕ್ ಮಾಡಿ ಟ್ವೆಂಟಿ ಒನ್.